ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to my channel. ನೋಡಿರಿ, ಲಾಸ್ಟ್ ಬ್ಲಾಗ್ದೊಳಗೆ ಒಂದು ನಾನು ಅರ್ಧ ವಿಡಿಯೋ ಹಾಕಿದ್ದೆ. ಇನ್ನು ಕಂಟಿನ್ಯೂ ಆಗಿರೋಂಥ ಬ್ಲಾಗ್ ಇದ್ರೊಳಗೆ ಶೇರ್ ಮಾಡಾಕತ್ತೀನಿ. ದಯವಿಟ್ಟು ಎಲ್ಲರೂ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿರಿ. ಆದಷ್ಟು ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಥರ ಬ್ಲಾಗ್ ಮಾಡೋಂಥ ಪ್ರತಿಯೊಬ್ಬ ಹೆಣ್ಮಕ್ಳ ಮೇಲೆ ನಿಮ್ಮ ಪ್ರೀತಿ ವಿಶ್ವಾಸ, ನಿಮ್ಮ ಒಂದು ಆಶೀರ್ವಾದ ಸಿಗಲಿ ಅಂತ ಕೇಳ್ಕೊತೀನಿ. ಯಾಕಂದ್ರೆ ಜೀವನದಾಗ ಪಾಪ ಎಷ್ಟೆಷ್ಟು ನೊಂದ್ಕೊಂಡು ಏನೋ ಒಂದು ಉದ್ದೇಶ ಇಟ್ಕೊಂಡು ಯೂಟ್ಯೂಬ್ ಬಂದಿರ್ತಾರೆ. ಕೆಟ್ಟ ಕಮೆಂಟ್ ಮಾಡೋರಿಗೆ ಏನು ಮಾಡೋಕ್ಕಾಗಂಗಿಲ್ಲ. ಆದ್ರೆ ನಮ್ಮನ್ನು ಪ್ರೀತಿಯಿಂದ ಹಾರೈಸಿ ನಿಮ್ಮ ಮಗಳ ಮನೆ ಮಗಳ ಥರ ನೋಡಿಕೊಂಡು ಯಾರೆಲ್ಲ ಒಂದು ಮನಸ್ಸಲ್ಲಿ ಹಾರೈಸಿರಿ ಅವರೆಲ್ಲರಿಗೂ thank you so much. ಮತ್ತು ಪ್ರತಿಯೊಬ್ಬರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬ ನಿಮ್ಮೆಲ್ಲರ ಬಾಳನ್ನು ಕೂಡ ಸದಾ ಬೆಳಗ್ತಾ ಇರಲಿ, ಎಲ್ಲರ ಜೀವನ ಹಸನಾಗಲಿ ಅಂತೇಳಿ ಪ್ರೀತಿಯಿಂದ ನಾನು ಕೂಡ ನಿಮ್ಮೆಲ್ಲರಿಗೂ ಕೂಡ ವಿಶ್ ಮಾಡಾಕತ್ತೀನಿ. ಸೊ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರೂ ಹೇಗಿದ್ರಿ, ಯಾವ ಥರ ಹಬ್ಬ ಮಾಡತ್ತೀರಿ, ಎಲ್ಲರೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ನೋಡ್ತಾ ಇರೋರು ಯಾರಾದರೂ ನಮ್ಮ ಸೀರೆನ ಖರೀದಿ ಮಾಡ್ದೋರಾಗಿದ್ರೆ ಸೀರೆ ಬಂದು ತಲುಪ್ತಾ ಅದನ್ನು ಕೂಡ ನನಗೆ ಇನ್ಫಾರ್ಮ್ ಮಾಡಿರಿ ಅಂತ ಹೇಳ್ತಾ, ಸೊ ಕಂಟಿನ್ಯೂ ಆಗಿರುವಂಥ ಬ್ಲಾಗ ನಾನು ಇದ್ರೊಳಗೆ ಶೇರ್ ಮಾಡಾಕತ್ತೀನಿ. ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಕೊನೆಗೆ ನಿಮ್ಮ ಅಭಿಪ್ರಾಯ ಏನು ಅನಿಸುತ್ತಾ ಅದನ್ನು ಕೂಡ ನಿಮ್ಗೆ ಸಾಧ್ಯ ಆದರೆ ಕಮೆಂಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ನಿಮ್ಮದೇ ಆಗಿರ್ತೈತಿ. ನೆಗೆಟಿವ್ ಕಮೆಂಟ್ಗಳಿಗೆ ಖಂಡಿತವಾಗಲೂ ಕೂಡ ತಲೆ ಕಿವಿ ಎರಡೂ ಕೂಡ ಕೊಡಬಾರ್ದಂತ ಅಂದ್ಕೊಂಡಿರ್ತೀವಿ. ಎಲ್ಲೋ ಒಂದು ಕ್ಷಣ ಸ್ವಲ್ಪ ಡಿಸ್ಟರ್ಬ್ ಆಗಿಬಿಡ್ತದ, ಏನು ಮಾಡೋಕ್ಕಾಗಲ್ಲ, ಲೈಫ್ನೊಳಗೆ ಇವೆಲ್ಲ ಕಾಮನ್ ಅಂತ ಹೇಳ್ತಾ, ಸೊ ಬರ್ರಿ ಕಂಟಿನ್ಯೂ ಆಗಿರೋಂಥ ಬ್ಲಾಗನ್ನು ಶೇರ್ ಮಾಡ್ತೀನಿ, ನೋಡೋಣ.
ನೈಟ ಒಂಚೂರು ಶಾಪಿಂಗ್ ಮಾಡ್ಕೊಂಡು ಬಂದೀವಿ ರೀ, ಬಟ್ ಅಷ್ಟೇನು ಇದು ಸಿಗಲಿಲ್ಲ. ಹೋಗೋದು ಲೇಟ್ ಆಯ್ತಲ್ಲ, ಹಾಗಾಗಿ ಮತ್ತು ಜೊತೆಗೆ ಅಷ್ಟು ಕಲೆಕ್ಷನ್ಗಳು ಸರಿ ಅನ್ನಿಸ್ಲಿಲ್ಲ. ಬಟ್ ಇವಾಗ ಏನೋ ಒಂದು ಜೊತೆ ಇವು ಹಾಕ್ಕೋಬೇಕಂತೇಳಿ ಬಟ್ ಮಕ್ಕಳಿಗೆ ಬಟ್ಟೆ ತೊಗೊಂಡು ಬಂದೈತ್ರಿ. ಹಾಗೇನೆ ನೋಡ್ರಿ ಫ್ರೆಂಡ್ಸ, ಹೆಸ್ರು ಕಾಳು ಮತ್ತು ನಿನ್ನೆ ನಮ್ಮ ಲಕ್ಷ್ಮಿ ಅಕ್ಕಾಗ ಬಂದಿದ್ರು ನೋಡ್ರಿ. ಪ್ರೀತಿ ವಿಶ್ವಾಸ ಅನ್ನೋದು ದೊಡ್ಡದು ಇರ್ತದೆ ನೋಡಿರಿ ಫ್ರೆಂಡ್ಸ್. ಅವ್ರ ಪಾಪ ನಮ್ಗೊಲ್ಲ ಇದು ಏನೂ ಇಲ್ಲ ಅಂತ ಹೇಳಿ ಅವ್ರು ಇನ್ನೊಬ್ಬರು ಬಂದಿದ್ರು ನೋಡ್ರಿ. ಅವ್ರ ಅತ್ತೆಯರು ಆಗ್ಬೇಕು, ಅವ್ರ ಅಂಟಿಯರ ಹೆಸ್ರು ಏನೋ ಐತ್ರಿ ತಲೆಯಾಗ ಪಟ್ಕನ್ ಬರವಲ್ತು. ಬಟ್ ಅಷ್ಟು ಪ್ರೀತಿಯಿಂದ ನಮ್ಗೆ ಹೆಸ್ರು ಕಾಳು ಕೊಟ್ಟು ಕಳ್ಸ್ಯಾರ ನೋಡ್ರಿ. Thank you ಅಂತ ಹೇಳ್ತೀನಿ. ಮತ್ತೇನು ಹೇಳ್ಬೇಕು ನೋಡ್ರಿ, ಇದಕ್ಕೇನು ಬೆಲೆ ಕಟ್ಟೋಕೆ ಆಗಂಗಿಲ್ಲ. ಸೊ ಖುಷಿ ಅಂತ ಅನ್ನಿಸ್ತದೆ. ನಾವು ತಂದು ರೊಕ್ಕ ಕೊಟ್ಟು ತಂದು ತಿಂತಿರ್ತೀವಿ, ಅದು ಒಂಥರ ಖುಷಿ. ಆದ್ರೆ ನಮ್ಮ ಪ್ರೀತಿಯಿಂದ ಈ ಥರದ್ದು ಯಾರಾದರೂ ಕೊಟ್ಟಿರ್ತಾರೆ ನೋಡ್ರಿ, ಇದ್ರ ಮ್ಯಾಗ ಜಾಸ್ತಿ ಇಷ್ಟ ಆಗುತ್ತೆ ಮತ್ತು ಇದು ಭಾಳ ರುಚಿ ಆಗುತ್ತೆ ಮಾಡಿದ್ರೂ. ಇದು ಏನಂತೀರಿ ಕಮೆಂಟ್ ಮಾಡಿ ಹೇಳ್ರಿ. Thank you Lakshmi ಅಕ್ಕ, thank you ರೀ ಆಂಟಿ, ಎಲ್ಲರಿಗೂ thank you video ನೋಡಕತ್ತಿದ್ರ.
ಏ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೀವಿ ರೀ. ನನ್ನ ಮಗ ತಿಂದಿಲ್ಲೆಲ್ಲ ಚೆಲ್ಲಾಡೋಣ. ಬಿಳಿ ರವಕ್ಕನೇ ಸ್ವಲ್ಪ ಟಮಾಟಿ ಮತ್ತು ಅರ್ಶಿಣ ಪುಡಿ ಹಾಕಿ ಮಾಡಿದ್ದೀನಿ ರೀ. ಬರೀ ಬೆಳ್ಳಗೆ ಮಾಡಿದ್ರೆ ಅದೇ ಟೇಸ್ಟ್ ಆಗುತ್ತೆ. ಸ್ವಲ್ಪ ಕಲರ ಸ್ವಲ್ಪ ಹುಳಿ ಚೇಂಜ್ ಆದ್ರೆ ರುಚಿ ಬರುತ್ತೆ ಬಾಯಿಗೆ ಅಂತೇಳಿ. ಸೊ ಇವಾಗ ಏನೈತಿ, ಯಜಮಾನ್ರು ಇವಾಗ ತಂದಿದ್ದಾರೆ ರೀ ದೀಪಾವಳಿ ಹಬ್ಬದ ಶಾಪಿಂಗ್, ಸಾರಿ, ದೀಪಾವಳಿ ಹಬ್ಬದ ಮಾಲ. ಇನ್ನೂ ಸ್ವಲ್ಪ ಅದಾವ ತರವು. ಈಗ ಮೇನಾಗಿ ಸ್ವಲ್ಪ ಕಡ್ಲೆಬೇಳೆ ಅವೆಲ್ಲ ಇರ್ತಾವೆ ನೋಡ್ರಿ, ಅವನ್ನ ಮಿಕ್ಸಿ ಮಾಡಿಸ್ಬೇಕಲ್ಲ, ಸಾರಿ, ಅದನ್ನ ಸ್ವಲ್ಪ ಒಣಗಿಸಿ ಬೀಸ್ಕೊಂಬರ್ಬೇಕು ಅದಕ್ಕಂತೇಳಿ. ಈಗ ಒಂದು ಸ್ವಲ್ಪ ಬಿಸಿಲಿಗೆ ಇಟ್ಟರೆ ಅಷ್ಟೇ ಜರ ಚೆನ್ನಾಗಿ ಅನ್ನಿಸ್ತಾವ್ರಿ. ಹಾಗಾಗಿ ಕಡ್ಲೆಬೇಳೆ ಭಾಳ ನಮ್ಮದಾವ ರೀ. ಬೀಸ್ಕೊಂಬಂದ್ರೂ ಒಂಥರ ಮುದ್ದೆ ಮುದ್ದೆ ಆಗುತ್ತೆ ಹಿಟ್ಟ. ಅದಕ್ಕಂತೇಳಿ ಇಲ್ಲೇ ಒಂದು ಮರ್ದಾಗ ಹಾಕಿ ಇಲ್ಲೇ ಇಡ್ತೀನಿ ರೀ. ಇಲ್ಲಿ ಇಟ್ರು ಬಿಡಂಗಿಲ್ಲ ರೀ, ಪಕ್ಷಿಗಳು ಬಂದ್ಬಿಡ್ತಾವೆ ಇಂದಲೇನೆ. ಇಲ್ಲಿ ಮನೆ ಒಳಗನೆ ಸ್ವಲ್ಪ ಬಿಸಿಲು ಬರ್ತಾ, ಕಂಡಪಟ್ಟಿ ಚುರುಕೈತಿ ಬಿಸಿಲು. ಅದಕ್ಕೆ ಇಲ್ಲೇ ಆ ಕಡೆ ಆ ಕಡೆ ಹಿಂಗ್ ಮಾಡಿ ಇಟ್ಟಂದ್ರೆ ಇಲ್ಲಿದಿಲ್ಲೇ ಒಣಗ್ತಾವು. ಮಕ್ಕಳು ಹೋಗಾಗ ಬರಾಗ ಲಕ್ಷ ಇಡ್ತಾರೆ, ಹೌದಿಲ್ಲಪ್ಪು? ಸರಿ, ಈಗ ಅವ್ರು ಬುತ್ತಿಗೆ ಏನಾರ ಮಾಡಕ್ಕೆ ಶುರು ಮಾಡ್ತೀನಿ. ಬಂದ್ ಮಾಡು. ನಿನ್ನೆ ಲಕ್ಷ್ಮಿ ಅಕ್ಕರದೆಲ್ಲ ಬಂದಿದ್ರು ನೋಡ್ರಿ, ಅವ್ರಿಗೆ ಅವಲಕ್ಕಿ ಮಾಡಿದ್ದೆ. ಅವಲಕ್ಕಿ ಚಾ ಸ್ವಲ್ಪ ಸಂಜೆ ಮಾಡಿ ಮಕ್ಕಳು ಬರೋಣ ತಿಂತಾರೆ ಬಿಡು, ಮ್ಯಾಗ ಇಷ್ಟು ಚಾ ಬಿಸ್ಕೆಟರು ಟೋಸ್ಟರು ತಿಂತಾರಂತೇಳಿ ಅಂದ್ಕೊಂಡೆ. ಸೊ ಸಾಯಂಕಾಲ ಅವ್ರು ಬಂದರು, ಅವರು ಒಲ್ಲೆ ಅಂತಂದರು, ಹಾಗಾಗಿ ಅದು ಹಾಗೆ ಉಳಿತು ನೋಡ್ರಿ. ಇಲ್ಲಿಗೆ ನಾನಾರ ತಿಂತಿದ್ದೆ ನೋಡ್ರಿ. ನಮ್ಮ ಹೊಟ್ಟೆ ಹೊಡ್ಕೊಂಡು ಮಕ್ಳಿಗಂತ ಇಡ್ತೀವಿ, ಒಮ್ಮೆ ಅವ್ರು ತಿನ್ಲಿಕ್ಕಂದ್ರೆ ಅದು ಹಂಗೆ ವೇಸ್ಟ್ ಆಗಿಬಿಡ್ತೈತಿ. ನೈಟ ಸ್ವಲ್ಪ ಶಾಪಿಂಗ್ ಅಂತ ಹೋದ್ವಿ, ಕಂಡಾಪಟ್ಟೆ ಲೇಟ್ ಆಗಿಬಿಡ್ತು. ಸೊ ಹಾಗಾಗಿ ಇದು ಉಳ್ಕೊತ್ ನೋಡ್ರಿ. ಚಂದಾಗ ಬರ್ದು ಬಾ. I card ಸ್ನೇಹನಿ, I card ತಗೊಂಡೇನಾ? ದಿನ ಇದೇ ಮಾಡು. ಎಲ್ಲಾನು ನಾವೇ ನೆನ್ಪು ಮಾಡಿಕೊಡ್ಬೇಕು ನೋಡ್ರಿ ಈಗಿನ ಮಕ್ಕಳಿಗೆ. ನಮ್ದು ನಿಂದು ಹಾಕೋಗೊಳ್ಳಾಗ ಹಾಕಿಂದು ಒಯ್ ತಗೋ ನಿಂದು. ಹ್ಞೂ, ಬಾಯ್ ಗುಂಡ.
ಎಲ್ಲ ನೋಡ್ರಿ ಫ್ರೆಂಡ್ಸ್, ಒಂಥರ ಇದು ಹಾಕ್ಕೊಂಡಿನಲ್ಲ, ಇದು ಹಾಕ್ಕೊಂಡಿದ್ಕೆ ಇಲ್ಲಿ ನಿಮ್ಗೆ ಕಾಡಾತದೇನಿಲ್ಲ, ಎಲ್ಲ ನೀಲಿ ಆಗ್ಬಿಟ್ಟೈತಿ ಇಲ್ಲಿ ಮತ್ತು ಇಲ್ಲಿ ನೀಲಿ ಆಗೈತಿ. ಹಿಂಗೆ ಬ್ಯಾಕ್ ಸೈಡ ಸಣ್ಣ ಗುಳ್ಳೆದ್ದಾವು. ಗೋಲ್ಡ್ ಮನ್ಯಾಗಿದ್ರೆ ಪರವಾಗಿಲ್ರಿ. ಈಗ ಏನಾದರೂ ತರಾಕ ಕೊಡಾಕ ಅದಕ್ಕೆ ಹೋಗ್ತಿರ್ತೀನಲ್ಲ, ಅದು ಸ್ವಲ್ಪ ಎಲ್ಲ ಕೊಂಡಿಗಳು ಸೌದಾವು. ಇರೋದನ್ನೇ ಉಳ್ಸ್ಕೊಂಡು ಹೋಗೋದು ಸಾಕಾಗಿಬಿಟ್ಟೈತಿ ಸದ್ಯಕ್ಕೆ. ಹಂಗಾಗಿ ಅದನ್ನು ಸ್ವಲ್ಪ ದುರಸ್ತಿ ಮಾಡಿಕೊಂಡು ಆಮೇಲೆ ಹಾಕೋತೀನಿ ರೀ ಅನ್ಕತ್ತ ಈಗ ಇದು ಕಂಟಿನ್ಯೂ ಮಾಡಿದ್ರಾಯ್ತು. ಬಟ್ ಇದು ಸ್ವಲ್ಪ ಬಿರುಸು ಭಾಳ ಐತಿ, ಹಂಗಾಗಿ ಹಿಂದೆ ಕೊರ್ದು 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 ಚೂರ್ದಂಗಾಗಿ ಸಣ್ಣ ಗುಳೆದ್ದು ಬಿಟ್ಟವ್ರಿ. ಏನು ಮಾಡೋದು ನೋಡ್ರಿ. सीमा आंटीचं काम झालं का? <laughs> असं झाला का दिवाळीचा? हा, त्यांनी आणले माल. हा, दळून आणायचे अजून. ಹಾ, ಬತ್ ನೋಡ್ರಿ ರಿಕ್ಷಾ. ಹುಡುಗರು ಸಾಲಿಗೆ ಹೋದ್ರೆ ಉಳ್ದಿದ್ದ ಕೆಲಸ ನೀವಂತಾಗುತ್ತೆ ನೋಡ್ರಿ. ಸೀಮಾ ಬಾಜುಕಿನ ಅಂಟಿ ಏನದ ನೋಡ್ರಿ, ಅವ್ರದೊಂದು ಬಟ್ಲಿತ್ತು, ಅದ್ರೊಳಗೆ ಸ್ವಲ್ಪ ಪಲ್ಯ ಹಾಕಿನೇ ಕೊಟ್ರೆ ಆಯ್ತು ಅಂತ ಹೇಳಿ. ಈಗ ಗ್ಯಾಸ್ ಕಟ್ಟೆ ಅದನ್ನೆಲ್ಲನೂ ಕೂಡ ಕ್ಲೀನ್ ಮಾಡ್ಕೋಬೇಕಾ. ನೆಕ್ಸ್ಟ್ ಈಗ ಹಬ್ಬದ ಕೆಲಸ ಮಾಡ್ಕೋಬೇಕಾ. ಯಾಕೋ ಯಾಕೋ ಸುಸ್ತಂತ ಅನ್ಸಕತ್ ಬಿಟ್ಟೈತಿ, ಗೊತ್ತಿಲ್ಲ. ಅಂದ್ರು ಮನೆ ಕೆಲಸ ಈಗ ಮಾಡಲೇಬೇಕು, ಸೆಕೆಂಡ್ ಆಪ್ಷನ್ನೇ ಇಲ್ಲ. ಮಾಡ್ಲಿಕ್ಕಂದ್ರೆ ಬಿಡುಗಡೆನೇ ಇಲ್ಲ. ಬಾಂಡೆಗಳೆಲ್ಲ ಆಮೇಲೆ ತಿಕ್ಕೋತೀನಿ ರೀ, ಯಾಕಂದ್ರೆ ನೆಕ್ಸ್ಟ್ ಬೇರೆ ಕೆಲಸ ಮಾಡೋದೈತಿ. ಬಾಂಡೆಗಳು ಅದನ್ನೆಲ್ಲ ಹಿಂದಗಡೆ ನೋಡ್ಕೋತೀನಿ. ಅದ್ರದ್ದು ಅದ್ರದ್ದು ಒಂದು ಮಾಡಿದ್ರೆ ಒಂದು ಉಳಿತೈತಿ ನೋಡ್ರಿ. ಒಬ್ಬಕ್ಕೆ ಯಾರಾದರೂ ಕಸ್ಟಮರ್ ಬಂದರು ಇಲ್ಲ ಫೋನ್ ಹಚ್ಚಿದ್ರು ಅಂತಂದ್ರೆ ಅದನ್ನು ನೋಡ್ಕೋಬೇಕಲ್ಲ, ಹಾಗಾಗಿ ಸ್ವಲ್ಪ ಡಿಲೇ ಆಗ್ತದ್ರಿ. ನಾನು ಮೊದ್ಲ ಸ್ವಲ್ಪ ಏನಂತೀರಿ, ಭಾಳ ಸ್ಲೋ ನಾನು. ದಬ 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 ಮೊದಲು ಮಾಡ್ತಿದ್ದೆ, ಈಗ ಆಗಲ್ಲಾಗೈತ್ರಿ. ನಮ್ಗಿನ್ನ ವಯಸ್ಸಾದವರು ಚಂದ ಇರ್ತಾರ, ಒಮ್ಮೆ ನಾವು ಅವ್ರಕಿನ್ನ ಬಲ ಆಗ್ಬಿಡ್ತೀವಿ. ಇನ್ನೇನು ಮಾಡೋದ್ರಿ ಫ್ರೆಂಡ್ಸ್. ಲೈಟ್ ಒಂದು ಹೋಗ್ಯಾವ ನೋಡ್ರಿ. ಸ್ವಲ್ಪ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್. ನಮ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಾಬೂನ್ ಹಚ್ಚಿ ಹಿಂದಗಡೆ ತೊಳ್ಕೊತೀನಿ ರೀ. ಈಗ ಬರೀ ದಿನ ಇದು ರೂಟೀನ ಎಲ್ಲ ಹೆಣ್ಮಕ್ಳಿಗೂ ಇದೇ ಥರ ಇಷ್ಟ ಆಗುತ್ತಂತ ಅನ್ಕೋತೀನಿ. ಆಲ್ಮೋಸ್ಟ್ ರುಟೀನ್ ಎಲ್ಲಾರ್ದು ಹಿಂಗೆ ಇರುತ್ತೆ ನನ್ನ ಥರನೇ, ಹೌದಿಲ್ಲ? ಸ್ವಲ್ಪ ಹೆಚ್ಚು ಕಮ್ಮಿ ಟೈಮ್ ಆಗ್ಬೋದು ಆದ್ರೆ, ಬಟ್ ಮಾಡೋದೆಲ್ಲ ಕ್ಲೀನಿಂಗ್ ವೀನಿಂಗ್ ಎಲ್ಲ ನಾಷ್ಟ, ಬೆಳಗ್ಗೆ ನಾಷ್ಟ ಚಾ ಆಗಿ ಒಮ್ಮೊಮ್ಮೆ ಒರೆಸ್ಕೊಂಡ್ಬಿಡ್ತೀನಿ. ಅದಾದ್ಮೇಲೆ ಮಕ್ಕಳಿಗೆ ಶಾಲೆಗೆ ಬುತ್ತಿ ಕಟ್ಟಿ ಮಾಡಿ ಮತ್ತೊಮ್ಮೆ ಒರೆಸ್ಕೊಂಡು ಬಾಂಡೆ ತಿಕ್ಕೊಂಡು ಒಗ್ಯಾಣ ಹಾಕ್ಕೊಂಡು ನೆಲ ಒರೆಸ್ಕೊಂಡು ಜಳಕ ಅದನ್ನೆಲ್ಲ ಮಾಡಿ ಸ್ವಲ್ಪ ಬಿಸಿ ಅನ್ನಾರ ಸಾರಾರ ಏನಾರ ಮಾಡ್ತೀನಿ ರೀ ಯಜಮಾನ್ರಿಗೆ. ನಾನು ಉಣ್ತೀನಿ ಬಿಡ್ರಿ, ಇಲ್ಲ ನಂಗೆ. ಆದ್ರೆ ಮುಂಜಾನೆ ನಾಷ್ಟ ಮಾಡಿರ್ತೀವಲ್ಲ, ಹಾಗಾಗಿ ಚಪಾತಿ ಬಾಜಿ ಪಲ್ಯಕ್ಕೆ ಮಾಡಿಬಿಡ್ತೀನಿ. ಮಧ್ಯಾಹ್ನ ನಾನು ಯಜಮಾನ್ರು ಇರ್ತೀವಿ, ಮಕ್ಳಿಗೆ ಅನ್ನ ದಿನ ಕಟ್ಟೋಕ್ಕಾಗಲ್ಲ, ಯಾವಾಗಾರು ಒಂದಿನ ಕಟ್ಟಿರ್ತೀನಿ ರೀ. ಹಾಗಾಗಿ 1 ಗಂಟೆಗೆ ಅದು ಹಿಂಗೆ ಅನ್ನ ಹಾಸ್ತೀನಿ. ಅದಕ್ಕೆ ಬೇಕಾದ್ರೆ ಏನಾದರೂ ಸಾರು ಮಾಡ್ತೀನಿ, ಇಲ್ಲಿ ಚಟ್ನಿ ಪಟ್ನಿ ಮಾಡಿಬಿಡ್ತೀನಿ ರೀ. 2 in 1 chapati ಕೂಡ ಅನ್ನದ ಜೊತೆಗೆ. ಬೆಳಗ್ಗೆ ಒಂದು ಇದ್ದೇ ಇರ್ತೈತಿ ಪಲ್ಯವು. ಹಂಗಾಗಿ ಸ್ವಲ್ಪ ಒದ್ದೆ ಅರ್ಬಿ ಮಾಡಿ ಒರೆಸ್ಕೊಂಡೆ ಅಂದ್ರೆ ಇದ್ರದ್ದು ಕೆಲಸ ಸೇರಿ ಆಗ್ಬಿಡ್ತು. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್, ಚಹಾ ಮಾಡ್ಕೊಂಡೇನ್ರಿ. ಯಾಕಂದ್ರೆ ಹಾಲು ತೊಗೊಂಬರಲಿಲ್ಲ ಯಜಮಾನ್ರು, ಸ್ವಲ್ಪ ಅದು ನಾನು ಬೇಯ್ಸಕ್ಕಿಟ್ಟು ಬಂದಿದ್ನಲ್ಲ, ಹಾಗಾಗಿ ಅದನ್ನು ನಿನ್ನ ತರೋಕ್ಕಾಗಲಿಲ್ಲ ಫ್ರೆಂಡ್ಸ. ಸೊ ಯಜಮಾನ್ರು ತಂದು ಕೊಟ್ರ ಇವತ್ತು, ಹಾಗಾಗಿ ಮಾಲು ಇಷ್ಟು ತೊಗೊಂಬಂದರು, ಒತ್ತಾತು. ಹಾಲು ಹಿಂದಗಡೆ ಸ್ನೇಹನ ಕಡೆಯಿಂದ ತರಿಸಿದೆ ನಾನು. ಸ್ನೇಹ ಅವರೆಲ್ಲ ಶಾಲೆಗೆ ಹೋದ್ಮೇಲೆ ಫ್ರೀಯಾಗಿ ಆರಾಮ್ಸೆ ಕುಂತು ಚಹಾ ಮಾಡ್ಕೊಂಡು ಒಂದು ಖಾರಿ ಟೋಸ್ಟ್ ನನಗೆ ಕನ್ಫ್ಯೂಸ್ ಆಗಿಬಿಡ್ತಾವ್ರಿ, ಏನಾರ ಅನ್ನಕ್ಕೋಗಿ ಏನಾರ ಅಂತಿರ್ತೀನಿ. ಹಿಂಗೆ ನಾನು ಎಡವಟ್ಟು ಎಡವಟ್ಟು ಮಾಡ್ತೀನಿ. ಇದು ಮೊನ್ನೆ ನಿನ್ನ ಅಕ್ಕಾರು ತಂದಿದ್ರಿ, ಲಕ್ಷ್ಮಿ ಅಕ್ಕದು. ಇದ್ರ ಜಾಗಿನ್ಯಾಗ ಇದನ್ನ ಇಡ್ತೀನಿ, ಸಾಯಂಕಾಲ ಮಕ್ಳಿಗೆ ಬಂದ್ರೆ ಕೊಡಕ್ಕೆ ಬರುತ್ತೆ ನೋಡ್ರಿ. ಗಾದಿನ ಸ್ವಲ್ಪ ಮ್ಯಾಗ ಬಿಸ್ಲಿಗೆ ಹಾಕಿ ಜಾಡಿಸ್ಕೊಂಡು ಬಂದು ಯೂಸ್ ಮಾಡ್ಬೇಕಂತ ಅನ್ಕೊಂಡಿನಿ. ಯಜಮಾನ್ರು ಪುರ್ಸತ್ತಿಗೆ ಮಾಡಲಿಲ್ಲ, ನಿನ್ನ ಗಾದಿ ಹಾಕ್ಯಾರ. ಯಾಕಂದ್ರೆ ನಾವು ದಸರಾ ಹಬ್ದಾಗ ಗಾದಿ ಯೂಸ್ ಮಾಡಲ್ಲ, ತೆಗೆದು ಇಟ್ಟಿದ್ದೆ ಹಂಗೆ ಸ್ವಲ್ಪ ಮಡಚಿ ಉಳಿಸಿ. ನಿನ್ನ ಹಾಕ್ಯಾರ, ಸ್ವಲ್ಪ ಹೊಲಸು ಆದಂಗೆ ಆಗೈತ್ರಿ ಅದು. ಹಾಗಾಗಿ ಸ್ವಲ್ಪ ಬಿಸಿಗೆ ಹಾಕಿರ ಕಂಫರ್ಟಬಲ್ ಅಂತ ಅನಿಸ್ತೈತಿ. ಆಮೇಲೆ ಕೆಳಗಡೆ ಕಪಟಿನ ತಳಗೆಲ್ಲ ಒಮ್ಮೆ ತೆಗೆದು ಮತ್ತೊಮ್ಮೆ ಸ್ವಚ್ಛ ಮಾಡಿ ಇಟ್ಟನೆ ಅಂದ್ರೆ ನಿಂಪಣಾಗುತ್ತೆ. ಅಲ್ಲೇನಿಲ್ಲ ರೀ, ಸ್ವಲ್ಪ ಎಕ್ಸ್ಟ್ರಾ ಇದ್ದು ಹಾಸಿಗೆಗಳು ಇಟ್ಟಿನಿ ಅಷ್ಟೇ, ಹೆಚ್ಚಿಗೆ ಏನಿಲ್ಲ. ಬೆಡ್ಶೀಟು ಲೋಡಿನ ಬೆಡ್ಶೀಟ್ ಅದಾವೆ, ಲೋಡಿನ ಕವರ್ ತರಬೇಕು. ಯಾವಾಗ ತರ್ತೀವಿ ಏನು ಮಾಡ್ತೀವಿ. ಈಗ ಇಲ್ಲಿ ಬಿಸಿಲು ಹೋಯ್ತ್ರಿ. ಈಗ ನೋಡ್ರಿ ಹಂಗೆ ಇಲ್ಲಿ ನಡ್ ಬರ್ತಾ 12 ಗಂಟೆ ಒಳಗನೆ ಇಲ್ಲಿ ಬಿಸಿಲು ಇರ್ತೀರಿ. 12 ಗಂಟೆ ಮ್ಯಾಗ ಆದ್ರೆ ಬಿಸಿಲು ಹೋಗ್ಬಿಡುತ್ತೆ.
ಭಾಳ ನಮ್ಮಿದ್ದು ನೋಡ್ರಿ, ಈಗ ಸ್ವಲ್ಪ ಪರವಾಗಿಲ್ಲ. ಆಗಲೇ ಕಿಚಕ್ ಅಂತಿದ್ದು ತಿಂದ್ರೆ, ಈಗ ಕಟ್ರು ಕೊಟ್ರು ಅನ್ನಕತ್ತಾವ. ಸ್ವಲ್ಪ ತಲೆ ಬಾಚ್ಕೊಂಡು ತುರ್ಬಾ ಕಟ್ಕೊಂಡ್ಬಿಟ್ನಿ ಅಂದ್ರೆ ಕಂಫರ್ಟಬಲ್ ಅನಿಸ್ತೈತ್ರಿ. ಕಂಡಾಪಟ್ಟಿ ಜಳ ಐತಿ. ಜಳ ಅಂದ್ರೆ ಏನು ಕೇಳಬೇಡ್ರಿ, ಅಷ್ಟು ಜಳ ಐತಿ. ಎಷ್ಟು ದಪ್ಪ ಹೋಗಿದ್ದು ರೀ ಕೂದಲ ನಾನು, ಎಲ್ಲ ಉದುರಿ ಹೋಗ್ಬಿಟ್ಟು. ಅದಕ್ಕೆ ಅಂತಾರೆ, ಯಾವುದೇ ಆಗಲಿ, ಆರೋಗ್ಯ ಇರಲಿ, ವ್ಯಕ್ತಿ ಇರಲಿ, ರೊಕ್ಕ ಇರಲಿ, ವಸ್ತು ಇರಲಿ, ನಮ್ಮ ತಲೆಯಲ್ಲಿ ಕೂದ್ಲು ಇರಲಿ, ಇರುವಾಗ ಅದ್ರ ಬೆಲೆ ಗೊತ್ತಾಗಲ್ಲ ಅಂತಿದ್ರು. ಹೆಂಗೆ ಬೇಕಂಗೆ ಹರ್ಕೊಂತಿದ್ವಿ. ನಮ್ಮವ್ವ ಬೈತಿದ್ಲು, ಹಂಗೆ ಹರ್ಕೋಬೇಡ್ರಿ ಯಾವಾಗ ಕೂದ್ಲು ಅಂತೇಳಿ. ಕಿಮ್ಮತ್ತಿರ್ತಿದ್ದಿಲ್ಲ ನಮಗೆ ಐತೆ ಅಂತೇಳಿ. ಈಗ ನೋಡ್ರಿ, ಯಾರು ಹೇಳ್ದ ಬೇಕಾಗಿಲ್ಲ, ನಾವ ಜಾಯ್ಕ್ ಮಾಡ್ಕೊತೀವಿ. ಹಂಗೆ ಅದು ನಮಗೆ ನಮಗೆ ಯಾವ್ದಕ್ಕರ ಅಲ್ಲಿ ಸಂಸಾರ ಇರಲಿ, ಮಂದಿ ಇರಲಿ, ನಮಗೆ ನಮಗೆ ಅರು ಹುಟ್ಟಿದ ಮ್ಯಾಗನೇ ಅದ್ರದ್ದು ಗೊತ್ತಾಗೋದು. ಯಾವಾಗಾರ ಯಾರಾದರೂ ಏನಾದ್ರು ಹೇಳ್ತಿರ್ತಾರಂದ್ರೆ ನೆಗ್ಲೆಕ್ಟ್ ಮಾಡ್ತೀವಿ, ಹೌದಪ್ಪ ಅಂತಾನೆ. ಎಲ್ಲನೂ ಎಲ್ಲರೂ ಹೇಳಿದ್ ಕರೆಕ್ಟ್ ಅಂತಲ್ಲ, ಆದ್ರೂ ನಮ್ಮದು ಅನ್ನೋದು ತಿಳುವಳಿಕೆ ಇರ್ತಲ್ಲ, ನಮ್ಮದು ಲಕ್ಷಣ ಆಗ್ಬಾರ್ದು ಅಷ್ಟೇ ನನ್ನ ಉದ್ದೇಶ. ಇಷ್ಟು ಮಾಡಿ ಅದೊಂದು ಕ್ಲಿಪ್ ಹಾಕೊಂಬಿಟ್ನಿ ಅಂದ್ರೆ ಸಂಜೆ ತನಕ ಸೇರಿರಿ. ನಾವೇನು ಹೊರಗೆ ಹೋಗಲ್ಲ, ಇದೇನು ನೋ ಟೆನ್ಷನ್, ಮನ್ಯಾಗ ಇರ್ತೀವಿ. ಸೊ ಹಾಗಾಗಿ ಇದು ಈ ಥರ ಕಾಣಿಸ್ತದಂತ ಏನು ಅನ್ಕೊಳಂಗಿಲ್ಲ. ನಮಗೆ ಕಂಫರ್ಟಬಲ್ ಇರ್ತೀವಿ, ಕೆಲಸ ಮಾಡೋಕೆ ಅನುಕೂಲ ಆಗುತ್ತಂದ್ರೆ ಅಷ್ಟೇ ಸಾಕು. ಸೊ ಈ ಬ್ಲಾಗ ಹೆಂಗೆ ಅನ್ಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಇದೇ ಥರದ ನೆಕ್ಸ್ಟ್ ಲಾಗ್ದೊಂದಿಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಿ, thank you. ಹಾಗೇನೆ ನನಗೆಲ್ಲರಿಗೂ ರಿಪ್ಲೈ ಕೊಡೋಕ್ಕಾಗಿಲ್ಲ ಫ್ರೆಂಡ್ಸ್, ಯಾಕಪ್ಪ ಅಂದ್ರೆ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ. ಹಾಗಾಗಿ ನೋಡ್ತಿರಲ್ಲ ಬ್ಲಾಗ್ದೊಳಗೆಲ್ಲ ನಿಮ್ಮ ಜೊತೆ ನಾನು ಹೇಳ್ಕೊಂಡಿನಿ, ಇಲ್ದು ಬೇರೆದೇನು ಹೆಚ್ಚಿನಿಗೆ ಹೇಳ್ಕೊಳೋದೇನು ಅವಶ್ಯಕತೆ ಇಲ್ಲ. ಹಬ್ಬ ಎಲ್ಲರೂ ಬ್ಯುಸಿ ಇರ್ತೀರಿ, ನಿಮ್ಮ ಬ್ಯುಸಿ ಟೈಮ್ದಾಗೂ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಂದ್ರೆ ಅದಕ್ಕೆ ನಾನು ಯಾವಾಗಲೂ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಖಂಡಿತ ಒಂದು ಲೈಕ್ ಮಾಡಿ ಹೋಗ್ರಿ, ಯಾಕಂದ್ರೆ ಲೈಕ್ ಮಾಡೋದ್ರಿಂದ ನಿಮ್ದು ರೊಕ್ಕ ರೂಪಾಯಿ ಏನು ಹೋಗಂಗಿಲ್ಲ, ನಮ್ಮ ವಿಡಿಯೋ ಇನ್ನೊಂದು ನಾಲ್ಕು ಜನಕ್ಕೆ ಹೆಚ್ಚಿಗೆ ತಲುಪ್ತೈತಿ ಅಷ್ಟೇ. ಅದನ್ನು ಬಿಟ್ಟರೆ ಮತ್ತೆ ಇನ್ನೊಂದು ನಿಮ್ಮ ದುಡ್ಡು ಕಟ್ಟಾಗತ್ತೆ ಹಂಗೆ ಹಿಂಗೆ. ನೀವು ಒಬ್ಬರು ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿದ್ರೆ ನಾವು ಲಕ್ಷಾನುಗಟ್ಟಲೆ ಗಳಿಸ್ತೀವಿ, ಆ ಥರ ಏನು ಇರಂಗಿಲ್ಲ. ಕೆಲವೊಬ್ಬರು ಆ ಥರ ತಿಳ್ಕೊತಾರೆ, ಬಟ್ ಅವ್ರವ್ರ ವಿಚಾರ ಬೇರೆ ಬೇರೆ ಇರ್ತಾವೆ. ಹಾಗಾಗಿ ಇಷ್ಟೇ ಹೇಳ್ತೀನಿ, ಮತ್ತೇನಿಲ್ಲ. ಲಾಗನ್ನು ಈಗ ಎಂಡ್ ಮಾಡ್ತೀನಿ. ಜಾಸ್ತಿ ಏನು ಶೇರ್ ಮಾಡೋಕ್ಕಾಗಿಲ್ಲ, ಇಷ್ಟೇ ಶೇರ್ ಮಾಡೀನಿ. So okay, bye.